ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇತ್ತೀಚೆಗಷ್ಟೇ ನಾನು ಒಂದು insurance ಎಕ್ಸಾಮನ್ನು ಕಟ್ಟಿ ಕ್ಲಿಯರ್ ಮಾಡಿದೆ. ಆದ್ದರಿಂದನೇ ನಾನು ವೀಡಿಯೋಸ್ನ ಸತತವಾಗಿ ಮಾಡಲಿಕ್ಕೆ ಆಗಲಿಲ್ಲ, ಅದರಿಂದ ಕ್ಷಮೆ ಇರಲಿ. insurance ಅನ್ನೋದು ಬಹಳ ಒಂದು ದೊಡ್ಡ ಒಂದು ಅಂಗವಾಗಿದೆ ನಮ್ಮ ಜೀವನದಲ್ಲಿ. ಅದರ ಮಹತ್ವತೆ ಬಗ್ಗೆ ಬಹಳಷ್ಟು ಜನಕ್ಕೆ ಪ್ರಾಯಶಃ ತಿಳಿದಿಲ್ಲ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. insurance ಇಂದ ಆಗುವಂಥ ಲಾಭಗಳು ಬಹಳ ಇದೆ. ಅದನ್ನು ಜನರಿಗೆ ಮನವರಿಕೆ ಮಾಡಬೇಕು ಅಂತಲೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದರಲ್ಲೂ ಮುಖ್ಯವಾಗಿ ಮಹಿಳಾ ಸಬಲೀಕರಣ, WOMEN EMPOWERMENT ಮತ್ತು ವುಮೆನ್ ಇನ್ finance, ಹಣಕಾಸಿನ ಕ್ಷೇತ್ರದಲ್ಲಿ ಮಹಿಳೆಯರ ಒಂದು ಪಾತ್ರ ದೊಡ್ಡ ಒಂದು ಪಾತ್ರ ಆಗಿದೆ. ಯಾಕಂದರೆ ಒಂದು ಕುಟುಂಬದಲ್ಲಿ ಐವತ್ತು ಶೇಕಡದಷ್ಟು ಪುರುಷನ ಒಂದು ಪ್ರತಿನಿಧಿತ್ವ ಇದೆ ಅಂದರೆ ಇನ್ನೊಂದು ಐವತ್ತು ಶೇಕಡದಷ್ಟು ಮಹಿಳೆಯರ ಪ್ರತಿನಿಧಿತ್ವವೂ ಇರುತ್ತೆ. ಅದರಿಂದ ಬರೀ ದುಡಿಮೆ ಮಾಡಿದವರು ಮಾತ್ರ ಒಂದು ಕುಟು ಕುಟುಂಬನ ನಡೆಸ್ತಾರೆ ಅನ್ನೋದಲ್ಲ, ದುಡಿದೇನೆ ಸಹ ಜೀವನವನ್ನು ತನ್ನ ಕುಟುಂಬಕ್ಕಾಗಿ, ಕುಟುಂಬದ ಉನ್ನತಿಗಾಗಿ, ತನ್ನ ಗಂಡನ ಉನ್ನತಿಗಾಗಿ, ತನ್ನ ಮಕ್ಕಳ ಉನ್ನತಿಗಾಗಿ, ತನ್ನ ಬೆಳೆದು ಬಂದಂತಹ ಪರಿವಾರದಿಂದ ಅವರಿಗೆ ಸಹ ಒಂದು ರೀತಿಯಾಗಿ ಹೆಮ್ಮೆಯ ರೀತಿಯಲ್ಲಿ ಅವರು ತಮ್ಮ ತ್ಯಾಗವನ್ನು ಮಾಡೋದು ಮಹಿಳೆಯರಾಗಿರ್ತಾರೆ ಅನ್ನುವಂಥ ವಿಚಾರದಲ್ಲಿ ಎರಡನೇ ಮಾತಿಲ್ಲ. ಅಷ್ಟೇ ಅಲ್ಲದೆ ತಂಗಿಯಾಗಿ, ಅಕ್ಕ ಆಗಿ, ಹಾಗೆ ತಾಯಿಯಾಗಿ ಸಹ ಮಹಿಳೆಯರ ಪಾತ್ರ ನಮ್ಮ ಸಮಾಜದಲ್ಲಿ ಬಹಳ ಒಂದು ಶ್ರೇಷ್ಠವಾದಂಥ ಒಂದು ಪಾತ್ರ ಅಂತಲೇ ಹೇಳ್ಬೋದು. ಸೊ ಈ ಮಹಿಳೆಯರಿಗೆ ಅಂತಲೇ ಹೇಳ್ಬಿಟ್ಟು ಬಹಳಷ್ಟು ರೀತಿಯಾದಂತಹ ವಿಮೆಗಳಿದೆ. ಅದರ ಬಗ್ಗೆ ಮತ್ತು ಯಾಕೆ ವಿಮೆ ಮಾಡಿಸ್ಬೇಕು ಮಹಿಳೆಯರು, ಅದರ ಬಗ್ಗೆ ಸಹ ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ ಎಲ್ಲ ಶೇರ್ ಮಾಡಿ, ಹಾಗೆ ನಿಮ್ಮ ಬಂಧು ಬಳಗದವರಿಗೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ನಾನು ಪ್ರಾರಂಭಿಸ್ತಾ ಇದ್ದೇನೆ. insurance ಅಂದರೆ ವಿಮೆ. ಸೊ insurance ಫಾರ್ ವುಮೆನ್ ಅಂತ ನೋಡೋದಾದರೆ, ಒಂದು ಪರಿವಾರದಲ್ಲಿ ನಾವು ತಗೊಳ್ಳೋದಾದರೆ ನಮಗೆ ತಾಯಿ ತಾಯಿ ಮತ್ತು ಮಡದಿ, ಹೆಂಡತಿಯ ಒಂದು ತ್ಯಾಗ ಏನಿದೆಯಲ್ಲ, ಅದಕ್ಕೆ ಎಷ್ಟು ಬೆಲೆ ಕೊಟ್ಟಿದ್ರೂ ಅದನ್ನು ಈಡೇರ್ಸೋಕ್ಕಾಗಲ್ಲ. ನಮ್ಮ ಜೀವಿತಾವಧಿಯಲ್ಲಿ ಐವತ್ತು ಶೇಕಡದಷ್ಟು ನಮ್ಮ ಬಾಲ್ಯ ಮತ್ತು ಯೌವನಾವಸ್ಥೆಯಲ್ಲಿ ತಾಯಿ ನಮ್ಮನ್ನು ನೋಡಿಕೊಂಡ್ರೆ, ತದನಂತರ ನಮ್ಮ ಒಂದು ಮುಪ್ಪಿನ ಒಂದು ಸಮಯದಲ್ಲಿ ಜೊತೆಗೆ ಕೈ ಹಿಡಿದು ನಿಲ್ಲದೆ ನಮ್ಮ ಮಡದಿ ಅಥವಾ ನಮ್ಮ ಅರ್ಧಾಂಗಿ ಅಂತಲೇ ಹೇಳ್ಬೋದು. ಸೊ ಹಾಗಿರ್ಬೇಕಾದ್ರೆ ಅವರಿಗೆ ನಾವು ವಿಮೆ ಮಾಡಿಸದೆ ಹೋಗೋದು ಅನ್ನೋದು ಒಂದು ರೀತಿ ಒಂದು ಕ್ರೈಮ್ ಅಂತಲೇ ಹೇಳ್ಬೋದು ನಾನು. ಈ ಒಂದು ಕ್ರೈಮ್ ಅಂತಂದರೆ ಅನ್ಯಾಯ ಅಂತಲೇ ನಾನು ಹೇಳ್ಬೋದು. ಯಾಕೆಂದರೆ ವಿಮೆ ಅನ್ನೋದು ಸರ್ವರಿಗೂ ಸಮಪ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ನಾವು ಹೇಗೆ ಎಲ್ಲ ಕಡೆ ಕೇಳ್ತೀವೋ ಆ ರೀತಿ ವಿಮೆ ಅನ್ನೋದು ಎಲ್ಲರಿಗೂ ಸಹ ಒಂದು ಪಡೆಯಬೇಕಾದಂಥ ಒಂದು ಹಕ್ಕಾಗಿದೆ. ಸೊ ವಿಮಾ ಒಂದು ಹಕ್ಕಿನ ಮೂಲಕ ಆರ್ಥಿಕ ಭದ್ರತೆಯನ್ನು ಪಡ್ಕೊಬೋದಾಗಿದೆ. ಒಂದು ಕುಟುಂಬ ಮಾತ್ರ ಆರ್ಥಿಕ ಭದ್ರತೆ ಅಷ್ಟೇ ಅಲ್ಲದೆ ಆ ಪರಿವಾರದಲ್ಲಿರುವಂತಹ ಎಲ್ಲ ಮಂದಿಗೂ ಸಹ ವಿಮೆ ಮಾಡೋದ್ರ ಮೂಲಕ ಆ ಪರಿವಾರ ಸುರಕ್ಷಿತವಾಗಿರುತ್ತೆ. ಈ ಹಿಂದೆ ಒಂದು ವಿಡಿಯೋದಲ್ಲಿ ನಾವು ಮಾತಾಡಿದ್ದೆ, ಎಷ್ಟು ವಿಮೆನ ಒಂದು ಕುಟುಂಬ ತೊಗೊಬೋದು, ಯಾವ ರೀತಿ ವಿಮೆ ಎಲ್ಲ ನಾವು ಪಾಲಿಸೀಸ್ನ ನಾವು ಬೈ ಮಾಡ್ಬೋದು, ಅದರಿಂದ ಆಗುವಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ವೀಡಿಯೋನ ನಾನು ಈ ಹಿಂದೆನೇ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಸೊ ಹಾಗಿರ್ಬೇಕಾದ್ರೆ ನಾವು ಮಹಿಳೆಯರಿಗೆ ಅಂತ ನಾವು ನೋಡೋದಾದರೆ WOMEN EMPOWERMENT ಅಂತ ನಾವು ಹೇಳ್ತೀವಿ, ತಾಯಿಯ ಬಗ್ಗೆ ಮಾತನಾಡ್ತೀವಿ, ಅಥವಾ ಮಡದಿಯ ಬಗ್ಗೆ ನಾವು ವೇದಿಕೆ ಮೇಲೆ ಹೋಗಿ ಭಾಷಣ ಮಾಡ್ತೀವಿ, ಅಥವಾ ನೆಂಟರ ಹತ್ರ ಹೇಳ್ತೀವಿ, ಸ್ನೇಹಿತರ ಹತ್ರ ಎಲ್ಲ ಹೇಳ್ತೀವಿ. ನಮ್ಮ ಸ್ನೇಹಿತರಿಗೆ ದುಡ್ಡು ಬೇಕು ಅಂತಂದಾಗ, ಹಣಕಾಸಿನ ಅಭಾವ ಇದೆ ಅಂತಂದಾಗ ಸಾಲ ಅವರಿಗೆ ಕೊಡೋಕ್ಕೆ ನಾವು ಹಿಂಜರಿಕೆ ಹಾಕೋದಿಲ್ಲ, ತಕ್ಷಣ ಕೊಡ್ತೀವಿ. ಸಂಬಂಧಿಕರಿಗೂ ಪಾಪ ಕೇಳ್ತಾರಲ್ಲ ಅಂತ ನಾವು ದುಡ್ಡು ಕೊಟ್ಬಿಡ್ತೀವಿ. ಆದರೆ ನಮ್ಮ ಒಳಿತಿಗಾಗಿ ಶ್ರಮ ಪಡುವಂತಹ ಮಹಿಳೆಯರಾದಂತಹ ನಮ್ಮ ತಾಯಂದಿರಿಗೆ ಅಥವಾ ನಮ್ಮ ತಂಗಿಂದಿರಿಗೆ ಅಥವಾ ನಮ್ಮ ಹೆಂಡತಿ ಆಗಿರ್ಬೋದು, ಅರ್ಧಾಂಗಿನಿ ಆಗಿರ್ಬೋದು, ಅಥವಾ ನಮ್ಮ ಕಸಿನ್ಸ್ಗಳಾಗಿರ್ಬೋದು, ಅಕ್ಕ ತಂಗಿಂದಿರಿಗೆ ನಾವು ಎಷ್ಟು ಪ್ರಮಾಣದಲ್ಲಿ ಅವರಿಗೆ ಆರ್ಥಿಕ ಭದ್ರತೆ, ಹಣಕಾಸಿನ ಭದ್ರತೆಯನ್ನು ಒದಗಿಸಿದ್ದೀವಿ ಅನ್ನುವಂಥ ಒಂದು ಪ್ರಶ್ನೆ ಕೇಳಿದ್ರೆ ಅತ್ಯಂತ ವಿರಳವಾದಂತಹ ಎಲ್ಲೋ ಅಲ್ಪ ಸ್ವಲ್ಪ ಒಂದು ಮಟ್ಟದಲ್ಲಿ ಮಾತ್ರ ಉತ್ತರ ಸಿಗುತ್ತೆ. ನಾನು ಮಾಡಿದ್ದೀನಿ ಸರ್, ನನ್ನ ತಂಗಿ ಹೆಸರಲ್ಲಿ ಒಂದು ಪಾಲಿಸಿ ಮಾಡಿಸಿದ್ದೀನಿ ಸರ್, insurance ಮಾಡಿಸಿ ಅವ್ರನ್ನ ನಾನು ಸೇಫ್ ಮಾಡಿದ್ದೀನಿ, ಹಣಕಾಸಿಗೆ ಯಾವುದೇ ರೀತಿಯಾದಂಥ ಕುಂದುಕೊರತೆ ಬರಬಾರ್ದು ಅನ್ನೋದಕ್ಕೋಸ್ಕರ ಮತ್ತು ಅವರ ಫ್ಯೂಚರನ್ನು ಸುಭದ್ರಪಡಿಸೋದಕ್ಕೋಸ್ಕರ ನಾನು ಮಾಡಿಸಿದ್ದೀನಿ, ನಮ್ಮ ತಾಯಿಗೂ ಹೆಸರಲ್ಲೂ ಒಂದು ವಿಮೆ ಮಾಡಿಸಿದ್ದೀನಿ ಸರ್, ನಮ್ಮ ಹೆಂಡತಿ ಹೆಸರಲ್ಲೂ ಒಂದು ವಿಮೆ ಮಾಡಿಸಿದ್ದೀನಿ ಸರ್ ಅಂತ ಹೇಳೋದು ನಮಗೆ ತುಂಬ ಕಡಿಮೆಯಲ್ಲಿ ಕಡಿಮೆ ಆದಂಥ ಪ್ರಮಾಣದಲ್ಲಿ ನಮಗೆ ನೋಡಲಿಕ್ಕೆ ಕಂಡುಬರುತ್ತೆ, ಸಿಗುತ್ತೆ ಅನ್ನುವಂಥ ವಿಚಾರ. ಬಹುತೇಕ ಬಾರಿ ಪಾಲನೆ ಪೋಷಣೆ ಮಾಡಿದಂಥ ಮಕ್ಕಳುಗಳೇ ಸಹ ತಾಯಿ ಹೆಸರಲ್ಲಿ ವಿಮೆ ಮಾಡಲ್ಲ. ಸೊ ಆ ರೀತಿಯಾದಂಥ ಒಂದು ಸನ್ನಿವೇಶಗಳನ್ನು ನಾವು ನೋಡ್ತೀವಿ. ಸೊ ಯಾವಾಗ ಪಾಲಿಸಿಗಳನ್ನು ಮಾಡಬೇಕು? ಮದುವೆ ಆಗೋದಕ್ಕೂ ಮುಂಚೆನೇ, ಅಂದರೆ ಉದ್ಯೋಗಕ್ಕೆ ಹೋದ ಬಳಿಕ ಏನೋ ಒಂದು ಗಿಫ್ಟ್ ಕೊಡಬೇಕು ಅಂತ ನೀವು ಇದ್ದೀರಾ ಅಂದರೆ, ಮೊದಲ ಸಂಬಳ ನಿಮಗೆ ಬಂದಿದೆ ಅಥವಾ ಒಂದು ವರ್ಷ ನೀವು ದುಡಿಮೆ ಮಾಡಿದ್ದೀರಾ, ಆ ಒಂದು ವರ್ಷದಲ್ಲಿ ನಿಮಗಿನ್ನೂ ಮದುವೆಯ ಒಂದು ವಯಸ್ಸು ಬಂದಿಲ್ಲ, ಒಂದು ಇಪ್ಪತ್ತ್ಮೂರು ವಯಸ್ಸು ಅಥವಾ ಇಪ್ಪತ್ನಾಲ್ಕು ವಯಸ್ಸು, ಇಪ್ಪತ್ತೈದನೇ ವಯಸ್ಸಿಗೆ ಮದುವೆ ಅಂತ ಅಂದಾಜು ಮಾಡಿ ಇಟ್ಕೊಂಡ್ರು ಸಹ ಆ ಎರಡು ವರ್ಷದಲ್ಲಿ ಮೊದಲನೇ ವರ್ಷದಲ್ಲೇ ನಿಮ್ಮ ತಾಯಿ ಮತ್ತು ನಿಮ್ಮ ತಂದೆಯವರ ಹೆಸರಲ್ಲಿ ಒಂದು insurance ಮಾಡಿಸ್ಲಿ. ಅದಕ್ಕೆ ನಿಮ್ಮ ಒಂದು ಗೌರವ ಸಲ್ಲಿಸ್ದಂಗೆ ಆಗುತ್ತೆ ಅವರಿಗೆ. ಹಾಗೆ ವಯಸ್ಸಿನ ಒಂದು ಅವಧಿಯಲ್ಲಿ, ಅಂದರೆ ಅವ್ರಿಗೆ ಮುಪ್ಪಿನ ಒಂದು ಅವಧಿಯಲ್ಲೂ ಸಹ ಎಲ್ಲೋ ಒಂದು ಕಡೆ insurance ಅವರಿಗೆ ಒಂದು ರೀತಿಯಾದಂತಹ ಆರ್ಥಿಕವಾದಂಥ ಭದ್ರತೆಯನ್ನು ಒದಗಿಸುತ್ತೆ ಅನ್ನುವಂಥ ವಿಚಾರ. ಹಾಗೆಯೇ ಆರೋಗ್ಯ ವಿಮೆನೂ ಬಹಳ ಮುಖ್ಯ. ಸೊ ಹೀಗಿರ್ಬೇಕಾದ್ರೆ ಈ ರೀತಿಯಾಗಿ ಮಹಿಳೆಯರಿಗೆ ಅಂತಲೇ ಬಹಳಷ್ಟು ರೀತಿಯಾದಂತಹ ವಿಮೆಗಳು ಲಭ್ಯವಿದೆ ಮಾರುಕಟ್ಟೆಯಲ್ಲಿ. ನಿಮಗೆ ಆ ರೀತಿಯಾದಂಥ ವಿವರಗಳು ಬೇಕು ಅಂತಂದರೆ ನಾನು ವಿಡಿಯೋ ಹಾಕಿದ್ದೀನಲ್ಲ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕನ್ನು ನಾನು ಹಾಕಿರ್ತೀನಿ. ಆ ಲಿಂಕಲ್ಲಿ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಸಲಹೆಗಳೇನಾದ್ರು ನಿಮಗೆ ಬೇಕು ಅಂತ, ಆರ್ಥಿಕ ಸಲಹೆಗಳೇನಾದ್ರು ಬೇಕು, ಹಣಕಾಸಿಗೆ ಸಂಬಂಧಪಟ್ಟಂತೆ ಏನಾದ್ರು ಸಲಹೆಗಳು ನಿಮಗೆ ಬೇಕಾಗಿದೆ ಅಂತಂದರೂ ಸಹ ನೀವು ಯಾವುದೇ ರೀತಿಯಾಗಿ ಹಿಂಜರಿಕೆ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೇರವಾಗಿ ಆ ಒಂದು ಲಿಂಕ್ ಏನಿದೆ ನನಗೆ ಅದು ಪರ್ಸ್ನಲ್ ಆಗಿ ನನಗೆ ಆ ಲಿಂಕಲ್ಲಿ ನಿಮ್ಮ ವಿವರಗಳನ್ನು ನೀವು ಹಾಕಿ ಕಳಿಸಿದ್ರಿಂದರೆ ನಾನು ಪರ್ಸ್ನಲಾಗಿ ನಿಮ್ಮ ಜೊತೆಗೆ ಕನೆಕ್ಟ್ ಮಾಡ್ತೀನಿ. ಯಾವ್ಯಾವ ರೀತಿಯಾದಂತಹ ಬೆನಿಫಿಟ್ಸ್ಗಳಿದೆ ವಿಮೆನ್ ಇನ್ಶೂರೆನ್ಸಲ್ಲಿ, ಯಾ ಹೇಗೆ ಅವ್ರನ್ನ ಸುಭದ್ರಪಡಿಸ್ಕೊಬೋದು, ಯಾವ್ಯಾವ ರೀತಿಯಾದಂತಹ ಪಾಲಿಸೀಸಲ್ಲಿ ಅವರಿಗೆ ಒಂದೊಂದು ಹಂತ ಹಂತವಾಗಿ ದುಡ್ಡು ಬರುವಂತಹ ಯೋಜನೆಗಳಿದ್ದಾವೆ, ಅಥವಾ ನೀವು ಅಟ್ ಎ ಟೈಮಲ್ಲಿ ಮೆಚ್ಯೂರಿಟಿ ಆದಾಗ ಒಂದಿಷ್ಟು ಬಲ್ಕಾಗಿ ಒಂದು ಅಮೌಂಟ್ ಬರುವಂತಹ ಪಾಲಿಸೀಸ್ಗಳ ಇದೆ. ಮತ್ತು ಹಾಗೆಯೇ ಅವರಿಗೆ ನಿಮ್ಮ ತಂಗಿಂದೀರಾಗಿದ್ದರೆ ಅವರಿಗೆ ವಿದ್ಯಾಭ್ಯಾಸಕ್ಕೆ ಈ ಒಂದು insurance ಮೂಲಕವೇ ಹಣ ಬರೋ ರೀತಿಯಲ್ಲಿ ಸಹ ಪ್ಲ್ಯಾನ್ ಮಾಡ್ಕೊಬೋದು. ಸೊ ಈ ರೀತಿ ಮಕ್ಕಳಿಗೆ ಸಹ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಮೆಗಳ ಮೂಲಕ ಅವರಿಗೂ ಸಹ ಒಂದು ಸೇಫ್ ಆದಂತಹ, ಸೆಕ್ಯೂರ್ ಆದಂತಹ ಇನ್ಕಮ್ ಜನ್ರೇಷನ್ ಆಗುತ್ತೆ. ಅದರ ಮೂಲಕ ಅವರ ಒಂದು ವಿದ್ಯಾಭ್ಯಾಸದ ಖರ್ಚಿಗೆ ಅದನ್ನು ಬಳಸ್ಕೊಬೋದು. ಶಾಲೆಯ ಒಂದು ಫೀಸ್ ಆಗಿರಲಿ ಅಥವಾ ಕಾಲೇಜಿಗೆ ಹೋಗುವಂಥ ಒಂದು ಬಸ್ ಫೀಸ್ ಆಗಿರಲಿ, ಆ ಒಂದು ಖರ್ಚನ್ನ ಈ ವಿಮಾ ಸಂಸ್ಥೆ ಮೂಲಕ, ವಿಮೆಯ ಮೂಲಕ ಪಡ್ಕೊಳ್ಳುವಂಥ ಒಂದು ಅವಕಾಶ ಈಗ ಬಂದಿದೆ, ಒದಗಿದೆ. ಅದು ಏನು, ಯಾವ ವಿಮೆ, ಹೇಗೆ ಅದನ್ನು ಖರೀದಿ ಮಾಡಬೇಕು, ಎಲ್ಲದರ ಒಂದು ವಿವರವನ್ನು ನಾನು ಲಿಂಕಲ್ಲಿ ನಿಮಗೆ ಹಾಕಿರ್ತೀನಿ. ನನ್ನ ಒಂದು ಕಾಂಟ್ಯಾಕ್ಟನ್ನು ಅದರ ಮೂಲಕ ನನ್ನನ್ನು ಸಂಪರ್ಕಿಸಿ ಸೂಕ್ತವಾದಂಥ ಸಲಹೆಗಳನ್ನು ನಾನು ನಿಮಗೆ ನೀಡ್ತೀನಿ ಅಂತ ಹೇಳ್ತಾ, ಆ ಒಂದು ಭರವಸೆಯೊಂದಿಗೆ ನಿಮ್ಮ ತಾಯಿಯನ್ನು, ನಿಮ್ಮ ಮಡದಿಯನ್ನು, ನಿಮ್ಮ ತಂಗಿಯನ್ನು, ನಿಮ್ಮ ಅಕ್ಕವನ್ನು, ಅದೇ ರೀತಿ ನಿಮ್ಮ ಯಾರು ಮಕ್ಕಳಿರ್ತಾರಲ್ಲ ಅದರಲ್ಲೂ ಹೆಣ್ಮಕ್ಳನ್ನು, ಹಾಗೆ ನಿಮ್ಮ ಕಸಿನ್ಸ್ ಯಾರೇ ಇದ್ದರೂ ಸಹ ಅವರೂ ಸಹ ಒಟ್ಟಿಗೆ ನಿಮ್ಮ ಕುಟುಂಬವನ್ನು ಭದ್ರಪಡಿಸುವಂತಹ ಒಂದು ನಿಟ್ಟಿನಲ್ಲಿ ನೀವು ಯೋಚನೆಯನ್ನು ಮಾಡಿ. ಎಲ್ಲೆಲ್ಲೋ ಹೋಗಿ ಹಣವನ್ನು ನೀವು ಪೋಲು ಮಾಡೋದ್ರ ಬದಲು, ಯಾರ್ಯಾರಿಗೋ ಮೂರನೇ ವ್ಯಕ್ತಿಗೆ ಸಾಲ ಕೊಡುವಂಥ ಬದಲು ನಿಮ್ಮ ಕುಟುಂಬವನ್ನು ಫಸ್ಟು ನೋಡ್ಕೊಳ್ಳಿ. ಫಸ್ಟು ನೀವನ್ನ ನೀವು ಸರಿ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಕುಟುಂಬನ ಸರಿ ಮಾಡ್ಕೊಳ್ಳಿ. ತದನಂತರದಲ್ಲಿ ಹಣಕಾಸು ಇನ್ನೂ ಯಥೇಚ್ಛವಾಗಿ ನಿಮಗೆ ಸಿಗುತ್ತೆ. ಆ ಯಥೇಚ್ಛವಾದಂಥ ಹಣ, ಯಾಕಂದರೆ ತಾಯಿಯ ಆಶೀರ್ವಾದ, ಮಹಿಳೆಯ ಆಶೀರ್ವಾದ, ಲಕ್ಷ್ಮಿಯ ಕಟಾಕ್ಷ ಅಂತ ಹೇಳ್ತಾರೆ. ಸೊ ಲಕ್ಷ್ಮಿಯ ಆಶೀರ್ವಾದ ಸಿಕ್ತು ಅಂತಂದರೆ, ಅಥವಾ ಮೇರಿಯ ಆಶೀರ್ವಾದ ಸಿಕ್ಕಿದ್ರೆ, ಒಂದು ವೇಳೆ ನೀವು ಕ್ರೈಸ್ತ ಧರ್ಮದಲ್ಲಿದ್ದರೆ, ಅಥವಾ ಫಾತಿಮಾ ಅವರ ಆಶೀರ್ವಾದ ಸಿಕ್ಕಿದ್ರೆ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲೂ ಸಹ ಬಹಳಷ್ಟು ರೀತಿಯಾದಂಥ ಬದಲಾವಣೆಗಳು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸೂಕ್ತವಾದಂಥ ಒಂದು ಮಾಹಿತಿಯೊಂದಿಗೆ ಮತ್ತೆ ನಾನು ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.